ಯಾವುದೇ ಸ್ಪಂದನೆ ಮಾಡಲಿಲ್ಲ. ಸಿದ್ದರಾಮಯ್ಯ ಅಂತ ಗ್ಯಾರಂಟಿ ಒಳಗೆ ಅವ್ರು ಸತ್ತು ಹೋಗ್ಯಾರ. ಅವ್ರಿಗೆ ಗ್ಯಾರಂಟಿನೇ 54,000 ಕೋಟಿ ರೂಪಾಯಿ ಬೇಕು. ಹೀಗಾಗಿ ಇವತ್ತೇನಾಗಿದೆ, ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಅನ್ಯಾಯ ಆಗ್ತಾಯಿದೆ ಅನ್ನುವಂಥದ್ದು ಒಂದು. ಎರಡನೇದು ಹಿಂದೂಗಳ ಕಾರ್ಯಕರ್ತರ ಕೊಲೆ, ಅಪಮಾನ, ಲವ್ ಜಿಹಾದು ಮತ್ತು ಸಿದ್ದರಾಮಯ್ಯ ಮೊನ್ನೆ ಏನೋ ಮಂಡಿಸಿದಂಥ ಬಜೆಟ್ನಲ್ಲಿ ಇವತ್ತು ಸುಮಾರು 20,000 ಕೋಟಿ ರೂಪಾಯಿ ಬರೀ ಮುಸ್ಲಿಮರಿಗೆ ಕೊಟ್ಟಿದ್ದಾರೆ. ಉರ್ದು ಶಾಲೆಗಳ ಉನ್ನತೀಕರಣ, ಮದ್ರಸಾಗಳ ಉನ್ನತೀಕರಣ, ವಕಫ್ ಆಸ್ತಿಗಳಿಗೆ ಕಂಪೌಂಡ್ ಕಟ್ಟೋದಕ್ಕೆ, ಅಲ್ಲಿಂದ 25,000 ಮುಸ್ಲಿಂ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಯ ಟ್ರೈನಿಂಗ್ ಕೊಡೋದು, ಅಂದರೆ ಕರಾಟೆ, ಅಂದರೆ ಹಿಂದೂ ಹೆಣ್ಮಕ್ಳ ಮೇಲೆ ಹೊಡೆಸಲಿಕ್ಕೆ ಇಂಥ ಸರ್ಕಾರ ಇರುವುದರಿಂದ ಇದು BJPಯಿಂದ ಇವತ್ತಿನ ನಾಯಕತ್ವ, ರಾಜ್ಯ ನಾಯಕತ್ವ ಸಮರ್ಥರಿಲ್ಲ. ಇವರು ಅಡ್ಜಸ್ಟ್ಮೆಂಟ್ ಇರೋದ್ರಿಂದ ಇವರು ಬಜೆಟ್ನಲ್ಲಿಯೂ ಮಾತಾಡಾಕ್ತಾರೆ. Vijayendra ಏನು ಮಾತಾಡೋದು ಬಜೆಟ್ನಲ್ಲಿ? ಏನೂ ಇಲ್ಲ, 3 ಮಿನಿಟ್ ಮಾತಾಡೋಣ ಅಂದರೆ ಇವರಿಗೆ ಕಳಕಳಿ ಇಲ್ಲ. ಇವರೆಲ್ಲ ಸಿದ್ದರಾಮಯ್ಯ, DK Shivakumar ಏನು ಬ್ಲ್ಯಾಕ್ ಮೇಲ್ ಮಾಡಕತ್ತಾರೆ ಯಡಿಯೂರಪ್ಪಗೆ, ಆ ಭಯದಿಂದ BJPಯನ್ನು ಕಾಂಗ್ರೆಸ್ನವರ ಮನೆಯಲ್ಲಿ ಒತ್ತೆ ಇಟ್ಟಿದ್ದಾರೆ.
ಹಾಗಾದ್ರೆ Yatnal ಅವರ ಹೋರಾಟ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧನ ಅಥವಾ BJPಯ ವಿರುದ್ಧನ?
ಭ್ರಷ್ಟ ಯಡಿಯೂರಪ್ಪ ಕುಟುಂಬದ ವಿರುದ್ಧ, ನಕಲಿ ಸಹಿ ಮಾಡಿದ Vijayendra ನ ವಿರುದ್ಧ, ಅವರಪ್ಪನ ಜೈಲಿಗೆ ಕಳಿಸಿದ Vijayendra ನ ವಿರುದ್ಧ ನನ್ನ ಹೋರಾಟ. ನನ್ನ BJP ವಿರುದ್ಧ ಹೋರಾಟ ಇಲ್ಲ, ಪ್ರಧಾನಮಂತ್ರಿಗಳ ವಿರುದ್ಧ ಹೋರಾಟ ಇಲ್ಲ. ನನ್ನ ಹೋರಾಟ ಹಿಂದುತ್ವ, ಅಭಿವೃದ್ಧಿ, ಎಟ್ ನೋ ಅಡ್ಜಸ್ಟ್ಮೆಂಟ್.
ಎಲ್ಲಿವರೆಗೆ ಹೋರಾಟ?
ಎಲ್ಲರೂ ನೋಡೋಣ, ಜನಾಭಿಪ್ರಾಯ ತಗೋತಾ ಇದ್ದೀವಿ. ಯಾವುದೇ ಸ್ಪಂದನೆ ಮಾಡಲಿಲ್ಲ. ಸಿದ್ದರಾಮಯ್ಯ ಅಂತ ಗ್ಯಾರಂಟಿ ಒಳಗೆ ಅವ್ರು ಸತ್ತು ಹೋಗ್ಯಾರ. ಅವ್ರಿಗೆ ಗ್ಯಾರಂಟಿನೇ 54,000 ಕೋಟಿ ರೂಪಾಯಿ ಬೇಕು. ಹೀಗಾಗಿ ಇವತ್ತೇನಾಗಿದೆ, ರಾಜ್ಯದಲ್ಲಿ ಉತ್ತರ ಕರ್ನಾಟಕ ಅನ್ಯಾಯ ಆಗ್ತಾಯಿದೆ ಅನ್ನುವಂಥದ್ದು ಒಂದು. ಎರಡನೇದು ಹಿಂದೂಗಳ ಕಾರ್ಯಕರ್ತರ ಕೊಲೆ, ಅಪಮಾನ, ಲವ್ ಜಿಹಾದು ಮತ್ತು ಸಿದ್ದರಾಮಯ್ಯ ಮೊನ್ನೆ ಏನೋ ಮಂಡಿಸಿದಂಥ ಬಜೆಟ್ನಲ್ಲಿ ಇವತ್ತು ಸುಮಾರು 20,000 ಕೋಟಿ ರೂಪಾಯಿ ಬರೀ ಮುಸ್ಲಿಮರಿಗೆ ಕೊಟ್ಟಿದ್ದಾರೆ. ಉರ್ದು ಶಾಲೆಗಳ ಉನ್ನತೀಕರಣ, ಮದ್ರಸಾಗಳ ಉನ್ನತೀಕರಣ, ವಕಫ್ ಆಸ್ತಿಗಳಿಗೆ ಕಂಪೌಂಡ್ ಕಟ್ಟೋದಕ್ಕೆ, ಅಲ್ಲಿಂದ 25,000 ಮುಸ್ಲಿಂ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಯ ಟ್ರೈನಿಂಗ್ ಕೊಡೋದು, ಅಂದರೆ ಕರಾಟೆ, ಅಂದರೆ ಹಿಂದೂ ಹೆಣ್ಮಕ್ಳ ಮೇಲೆ ಹೊಡೆಸಲಿಕ್ಕೆ ಇಂಥ ಸರ್ಕಾರ ಇರುವುದರಿಂದ ಇದು BJPಯಿಂದ ಇವತ್ತಿನ ನಾಯಕತ್ವ, ರಾಜ್ಯ ನಾಯಕತ್ವ ಸಮರ್ಥರಿಲ್ಲ. ಇವರು ಅಡ್ಜಸ್ಟ್ಮೆಂಟ್ ಇರೋದ್ರಿಂದ ಇವರು ಬಜೆಟ್ನಲ್ಲಿಯೂ ಮಾತಾಡಾಕ್ತಾರೆ. Vijayendra ಏನು ಮಾತಾಡೋದು ಬಜೆಟ್ನಲ್ಲಿ? ಏನೂ ಇಲ್ಲ, 3 ಮಿನಿಟ್ ಮಾತಾಡೋಣ ಅಂದರೆ ಇವರಿಗೆ ಕಳಕಳಿ ಇಲ್ಲ. ಇವರೆಲ್ಲ ಸಿದ್ದರಾಮಯ್ಯ, DK Shivakumar ಏನು ಬ್ಲ್ಯಾಕ್ ಮೇಲ್ ಮಾಡಕತ್ತಾರೆ ಯಡಿಯೂರಪ್ಪಗೆ, ಆ ಭಯದಿಂದ BJPಯನ್ನು ಕಾಂಗ್ರೆಸ್ನವರ ಮನೆಯಲ್ಲಿ ಒತ್ತೆ ಇಟ್ಟಿದ್ದಾರೆ.
ಹಾಗಾದ್ರೆ Yatnal ಅವರ ಹೋರಾಟ ಯಡಿಯೂರಪ್ಪ ಅವರ ಕುಟುಂಬದ ವಿರುದ್ಧನ ಅಥವಾ BJPಯ ವಿರುದ್ಧನ?
ಭ್ರಷ್ಟ ಯಡಿಯೂರಪ್ಪ ಕುಟುಂಬದ ವಿರುದ್ಧ, ನಕಲಿ ಸಹಿ ಮಾಡಿದ Vijayendra ನ ವಿರುದ್ಧ, ಅವರಪ್ಪನ ಜೈಲಿಗೆ ಕಳಿಸಿದ Vijayendra ನ ವಿರುದ್ಧ ನನ್ನ ಹೋರಾಟ. ನನ್ನ BJP ವಿರುದ್ಧ ಹೋರಾಟ ಇಲ್ಲ, ಪ್ರಧಾನಮಂತ್ರಿಗಳ ವಿರುದ್ಧ ಹೋರಾಟ ಇಲ್ಲ. ನನ್ನ ಹೋರಾಟ ಹಿಂದುತ್ವ, ಅಭಿವೃದ್ಧಿ, ಎಟ್ ನೋ ಅಡ್ಜಸ್ಟ್ಮೆಂಟ್.
ಎಲ್ಲಿವರೆಗೆ ಹೋರಾಟ?
ಎಲ್ಲರೂ ನೋಡೋಣ, ಜನಾಭಿಪ್ರಾಯ ತಗೋತಾ ಇದ್ದೀವಿ.